ತಮ್ಮ ಬೇಡಿಕೆ ಮುಖಾಂತರ ನಾವು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಇದರ ಜೊತೆಗೆ ಕಳೆದ ಸುಮಾರು ವರ್ಷಗಳಿಂದ ಸಾರ್ವಜನಿಕ ಅಭಿವೃದ್ಧಿ ಕಾರ್ಯಗಳನ್ನು ಈ ಭಾಗದಲ್ಲಿ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ವಿ. ವಿಶೇಷವಾಗಿ ಈ ಸಾರಿ ರಸ್ತೆಗೆ ಅಭಿವೃದ್ಧಿಗೆ ಈಗಾಗಲೇ ಸಿದ್ದು ಅವರು ಹೇಳ್ದಂಗೆ ನಾವು ಪೂಜೆಯನ್ನು ಮಾಡಿದ್ವಿ. ಅದರ ಕೆಲಸ ಕೂಡ ಬೇಗ ಪ್ರಾರಂಭ ಆಗ್ತದೆ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸಿ, ಇನ್ನು ಹಲವಾರು ಬೇಡಿಕೆಗಳನ್ನು ತಾವು ನಮ್ಮ ಮುಂದೆ ಇಟ್ಟಿದ್ರೆ ಅದನ್ನು ಬರುವಂಥ ದಿನಗಳಲ್ಲಿ ಹಂತ ಹಂತ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ, ವಿಶೇಷವಾಗಿ ಕಿತ್ತೂರು ಚೆನ್ನಮ್ಮಾಜಿ ಹೆಸರು ಈ ಉತ್ಸವದಿಂದ ದಿಲ್ಲಿಯವರೆಗೆ ಮೂಡಿಸುವಂಥ ಪ್ರಯತ್ನ ತಮ್ಮ ಮುಖಾಂತರ ಆಗಿದೆ. ಜೊತೆ ಜೊತೆಗೆ ಅವ್ರು ಮಾಡಿರುವಂಥ ಹಲವಾರು ಜನಪರ ಕಾರ್ಯಕ್ರಮ ಇರ್ಬೋದು, ನಮ್ಮ ರಕ್ಷಣೆಗೆ ಹೋರಾಡಿದಂಥ ವಿಷಯಗಳಿರ್ಬೋದು, ಆ ಕಾಲದಲ್ಲಿ ನಮಗೆ ಸಾಕಷ್ಟು ಹೊಸ ವಿಚಾರಗಳನ್ನ ಹೇಳುವಂಥ ಪ್ರಯತ್ನ ಸುಮಾರು ನೂರು ವರ್ಷಗಳ ಹಿಂದೆ ಕಿತ್ತೂರಿನಲ್ಲಿ ನಡೆದು ನಮಗೆಲ್ಲ ಒಂದು ಮಾರ್ಗದರ್ಶನ ಅಥವಾ ಇತಿಹಾಸ ಅಂತ ಹೇಳಬೇಕಾಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಉತ್ಸವದಿಂದ ಅವರ ಅನೇಕ ಕಾರ್ಯಕ್ರಮವನ್ನ, ಅವರ ಆದರ್ಶಗಳನ್ನ ನಾವು ಮೈಗೂಡಿಸೋದು ಬಹಳ ಅವಶ್ಯಕತೆ ಇದೆ. ಸೊ ಅದಕ್ಕೆ ಚೆನ್ನಮ್ಮಾಜಿ ನಮಗೆಲ್ಲ ಮಾದರಿ ಆಗಬೇಕು. ಅವರ ಉತ್ಸವದಿಂದ ನಮ್ಮ ಬೆಳಗಾವಿ ಜಿಲ್ಲೆಗೆ ಕೂಡ ಒಂದು ಮೆರುಗು ಬರಬೇಕು. ಈ ಉತ್ಸವ ನೋಡ್ಲಿಕ್ಕೆ ಇಡೀ ರಾಜ್ಯ ತುಂಬ ಯಾವ ರೀತಿ ಮೈಸೂರು.